ಗೊಂಬೆ ಗೊಂಬೆ ನನ್ನ ಮುದ್ದಾಡಬೇಕು ನನ್ನ ಗೊಂಬೆ.
ವಾರೇ ವಾ, ಏನು ಮಸ್ತ್ ಐತ್ರಿ ಜವಾರಿ ಎಮ್ಮಿ ಮನಕಂತೇನೆ. ನಾ ನಿರ್ದೇಶನ ಮಾಡೋ ಸಿನಿಮಾಕ್ ಹೇಳಿ ಮಾಡಿಸಿದ ಎಮ್ಮಿ ಮನಕರಿ ಇದು.
ಏ ನಿನ್ನ ಕುನ್ಯಾಗ ಕುಣ್ಕೊಂಡ ಬರ್ಲಿ, ಉಗುದು ಬರ್ಲಿ, ಉಂಡ್ಲಿ, ಗೋಡೆ ಕುಂತ ಸ್ಕೂಟಕ್ ಬರ್ಲಿ, ಸಿಟಿ ಕಡೆ ಸಿಂಗಾರ ಮಾಡ್ಲಿ, ನಿನ್ನ ಚೋಳದಾಗ ಚೋಳ ಬಿಡ್ಲಿ, ನಿನ್ನ ಉಡ್ದಾರ್ದಾಗ ಉಪ್ಪು ತುಡ್ಲಿ, ನಿನ್ನ ಕಣ್ಣ ಖಾರ ತುಂಬಲಿ, ಮೂಗುನ ಗೂಟ ಬರೀಲಿ.
ನೀ ಇಟ್ಟತಕ ಬೇದಿದ್ದು ಒಂದು ತಿಳಿದಿಲ್ಲ.
ಯಾಕ್ಲೇ? ಏಯ್!
ಈಗ ಹೇಳೇನ?
ರುಕೋ ರುಕೋ ರುಕೋ, ತಡ್ಕೋ ತಡ್ಕೋ ತಡ್ಕೋ, ಪೂಸ್ತಿ ನೀ ಗಿಚಾಕಂತಿ ತಡ್ಕೋ.
ಪೋಚ ಪೋಚ ಗೀಚಾಕ ರೆಡಿನ.
ಯಾಕಲೇ ಎದುರಿಗೆ ಬಂದ್ರು ಹೆಣ್ಮಕ್ಳ ಕಣ್ಣಿಗೆ ಕಾಣಲ್ಲ ನಿಂಗ? ಯಾಕ ನಿಂದ್ ಹೊಡಿತೀನಿ ನಿಂದ್ ಹೊಡಿತೀನಿ ಅಂತ ಬರ್ತಿದಿ? ಯಾಕ ನಮ್ಮಪ್ಪ ತಂದ್ ತುರುಕ್ಲೇನ?
ಏನಲ್ಲಿ ಅದು?
ಛತ್ರಿ ಛತ್ರಿ ಕೊಡಿ ಕೊಡಿ,
ನೀನ ಗ್ಯಾಪ್ ಬಿಟ್ಟು ಬಡದ ಕೋಟ ಕುಂದ್ರಸ್ಬೇಡ, ಸೀದಾ ಹೇಳ.
ಅದ ನಮ್ಮಪ್ಪಂದು ಕೊಡಿ ಛತ್ರಿ.
ಹೌದಾ? ಹೌದಲೇ ಸೌಂದರ್ಯ.
ಏ ನೀವೇ ನಿಮ್ಮ ಒಂದ್ ಸ್ವಲ್ಪ ಮನುಷ್ಯತ್ವರ ಐತಿಲ್ಲ ನಿಮ್ಮ ಮತ್ತಲ್ಲಿ? ನಿಮ್ಮ ಮತ್ತಲ್ಲಿ ಮನುಷ್ಯತ್ವ ಅನ್ನೋದಿತ್ತಪ್ಪ ಅಂದ್ರೆ ಅದ್ ಮಾಡ್ರಿ ನೀವು. ನೀವು ಹೊಳ್ಳೆ ಮನೆಯಲ್ಲಿ ಕಲ್ಲು ಪಲ್ಲು ಹೋಗಿದ್ದು ಯಾಕೆ ನಿಮಗೆ ನಾವು ಸಾಕು ಬಂದದ ಅಲ್ಲೇ?
ಕಲಾವಿದರಿಗೆ ದಯವಿಟ್ಟು ಯಾರು ಕಲ್ಲು ಹೊಡಿಬೇಡ್ರಿ.
ನಿಮ್ಗ
ನಾವು ನಿಮ್ಮ ಊರಿಗೆ ಹೊಟ್ಟೆಪಾಡಿಗೆ ಬಂದಿರ್ತೀವಿ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ಯಾರು ಕಲ್ಲು ಹೊಡಿಬೇಡ್ರಿ.
ನಿಮ್ಮ ಮತ್ತಲ್ಲಿ ಕಲ್ಲು ಹೋಗಿದ್ದು ಏನಾರ ಕೆಪಾಸಿಟಿ ಇತ್ತಪ್ಪ ಅಂದ್ರೆ ಎದ್ರ ಬದ್ರ ಬರ್ರಿ. ನೀವು ನಿಯತ್ತಾಗಿ ನಿಮ್ಮ ಅಪ್ಪಗ ನೀವು ಹುಟ್ಟಿದ್ರಿ ಅಂದ್ರ
ಹಾ
ಕಲ್ಲು ಹೋಗೋದು ಅಲ್ಲಿ ಮಾಡೋದು ಇದನ್ನ ಮಾಡೋದು ಆ ದಗದ ಮಾಡಕ್ ಹೋಗ್ರಿ ದಯಮಾಡಿ. ನೀವ್ ಎಲ್ಲರ ಮತ್ತೆ ಹಂಗ ಕಲ್ಲು ಹೋಗಿದ್ನಿ ಅಂದ್ರೆ ಹೇಳಿ ಇದ್ರ ಬದ್ರ ಬರ್ರಿ ಆಗ್ಬೇಕಾರ.
ತಿಂಡಿದ್ರ ಕರೆ ಕರೆ ಬರ್ರಿ,
ಹೌದಾ ಹುಲಿಯ?
ಆಯ್ತು ಎದರ ಬದರ ಬರ್ರಿ, ಹಂಗ ಅಲ್ಲ ನಾವು ಹೇಳ್ದ ಬರ್ತೀವಿ ಅವನು ಕೊನಕ್ಕ.
ಇಳ್ಯಾಕತಿ ಇಳ್ಯಾಕತಿ.
ಬರ್ಲೇ ಬರ್ಲೇ, ಒಬ್ಬೊಬ್ರ ಬರ್ರಿ ಮತ್ತ.
ಯಾಕೆ ಒಟ್ರು ಬಂದ್ರ ತ್ರಾಸ ಆಕತಿ ಏನ?
ಏ ನಾನ್ ನಿನ್ ಸಪೋರ್ಟಿಗೆ ಮಾತಾಡಕತ್ತೀನ ಮಾಮ.
ಹೌದೌದು, ತಗೋ ತಗೋತ.
ಅವ್ರು ಹೋಗ್ದಿದ್ದು ಬಂದು ನಿನಗೆ ಎಲ್ಲರೂ ಬಿಟ್ಟಂದ್ರ ನಾವು ಹೊಯ್ಕೊಂತ ಹೋಗ್ಲ್ಯಾ?
ಬ್ಯಾಡ, ಹಂಗ ಮಾಡೋದಾಗ್ಬಾರ್ದ. ಮುಂದ ತಗೋ.
ನನಗೆ ಮಾಮ ನಿಂದಿರೋದೆಲ್ಲ ಒಂದ ಐತಿ
ನಂದು ಒಂದ ಐತಿ, ನಿಂದು ಇರೋದು ಒಂದ ಐತ.
ಮನಸ್ಸು ಅಪ್ಪ, ಮನಸ್ಸು ಮನಸ್ಸು.
ನಾನು ಅದನ್ನ ಮನಸ್ಸ ಹೇಳಿದ್ದ.
ಅಯ್ಯ ಚೀಕ ಗೊತ್ತು.
ಏನ್ ಏ ಹುಡುಗಿ, ಏನು ನಿನ್ನ ಕಂಠ, ಏನು ನಿನ್ನ ಸೊಂಟ, it is beautiful girl.
ಓ ಮಾಮ, ಯವ್ವ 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 ಯವ್ವ, ಮೊದಲ ನಿಂದ ಐತಲ್ಲ ಮುಂದಲ್ದು.
ಮುಂದಿನ ಮುಚ್ಚತ್ತ ತೆಗದಿ ಆಗಳೇ ಹೇಳಿ ತೆಗಿಸಿ, ಈಗ ಹೊಳ್ಳಿ ಮುಚ್ಚಿಸ್ಬೇಕಂದೆ. ಬೇಡ, ಮುಚ್ಚೋದು ಅಟ ಇರ್ಲಿ.
ಅಲ್ಲ ಅಲ್ಲ ಅಲ್ಲ, ನಾ ಹೇಳತ್ತಿದ್ದು ಮುಂದಿಂದು ತಗದೈತಲ್ಲ ಅದನ್ನ ಮುಚ್ಕೋ, ಎಲ್ಲ ಅಂದ್ರ.
ಹಾ, ಅದನ್ನ ಮುಚ್ಚು.